ಸ್ನೇಹಿತರೆ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸಸ್ಗೆ ಸ್ವಾಗತ. ಇವತ್ತು ನಾವು ಏಳನೇ ತರಗತಿಯ ಕನ್ನಡ ಪುಸ್ತಕದಲ್ಲಿ ಬರುವ ದ್ವಿತೀಯ ಸೆಮಿಸ್ಟರ್ ಗದ್ಯ ಭಾಗ ಆರು, ಬಿಡುಗಡೆಯ ಹಾಡು, ಮುದೇನೂರು ಸಂಗಣ್ಣ, ಈ ಪಾಠದಲ್ಲಿ ಬರುವ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ತಿಳಿಯೋಣ. ಇದುವರೆಗೆ ತಾವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಗದ್ಯ ಭಾಗ ಆರು, ಬಿಡುಗಡೆಯ ಹಾಡು. ಅ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಪಂಜರದ ಹಕ್ಕಿ ಯಾವುದರ ಸಂಕೇತವಾಗಿದೆ? ಉತ್ತರ, ಪಂಜರದ ಹಕ್ಕಿ ಸೆರೆಯ ಸಂಕೇತವಾಗಿದೆ. ಪ್ರಶ್ನೆ ಎರಡು, ಹಂಗಿನ ಅರಮನೆಯಲ್ಲಿ ಹಕ್ಕಿ ಹೇಗೆ ನರಳುತ್ತಿದೆ? ಉತ್ತರ, ಹಂಗಿನ ಅರಮನೆಯಲ್ಲಿ ಹಕ್ಕಿ ರೆಕ್ಕೆಗಳ ಬಿಗಿ ಹಿಡಿದು ನರಳುತ್ತಿದೆ. ಪ್ರಶ್ನೆ ಮೂರು, ಮೃಗಜ ಮೃಗರಾಜ ಏನೆಂದು ಗೊಣಗುತ್ತಿದೆ? ಉತ್ತರ, ಮೃಗರಾಜ ಇಂದು ಈ ಬಂಧನ ಸಾಕು ಎಂದು ಗೊಣಗುತ್ತಿದೆ. ಪ್ರಶ್ನೆ ನಾಲ್ಕು, ಯಾವುದು ರವಿಕಿರಣಗಳನ್ನು ಸೆರೆಯೊಳಗೆ ಅಡಗಿಸಿಟ್ಟುಕೊಂಡಿದೆ? ಉತ್ತರ, ಕಾರಿರುಳು ರವಿಕಿರಣಗಳನ್ನು ಸೆರೆಯೊಳಗೆ ಅಡಗಿಸಿಟ್ಟಿಕೊಂಡಿದೆ. ಪ್ರಶ್ನೆ ಐದು, ನಮ್ಮ ಗುಡಿಯು ಬಾವುಟ ಎಷ್ಟು ಬಣ್ಣಗಳನ್ನು ಹೊಂದಿವೆ? ಉತ್ತರ, ಮೂರು ಬಣ್ಣಗಳನ್ನು ಹೊಂದಿವೆ. ಪ್ರಶ್ನೆ ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಪಂಜರದಲ್ಲಿ ನರಳುತ್ತಿರುವ ಹಕ್ಕಿ ಹರ್ಷದಲ್ಲಿ ವಿರಹ ವಿಹರಿಸಲು ಏನು ಮಾಡಬೇಕು? ಉತ್ತರ, ಹಂಗಿನರಮನೆಯ ಮುಳ್ಳಿನಿ ಪಂಜರದಲ್ಲಿ ರೆಕ್ಕೆಗಳ ಬಿಗಿ ಹಿಡಿದು ನರಳುತ್ತಿದೆ ಹಕ್ಕಿ ಕದ ಮುರಿದು ಹೊರಬಂದು ಬಾನಾಡಿಯಾಗುತ್ತ ವಿಹರಿಸಲಿ, ಹರ್ಷಿಸಲಿ ಹಿಗ್ಗಿನೊಳು ಸೊಕ್ಕಿ. ಪ್ರಶ್ನೆ ಎರಡು, ತಿಳಿನೀರ ಮಳೆ ಏಕೆ ಸುರಿಯಬೇಕು? ಉತ್ತರ, ವಿಕಿರಣಗಳ ಸೆರೆಯೊಳಗಡಗಿಸಿಹ ಕಾರಿರುಳೆ ಹೊರಗೆ ಬಿಡು, ದೂರ ಸರಿ ಹರಡಲಿ ಬೆಳಕು, ತೊಳೆದು ಹೋಗಲಿ ಸಕಲ ಮೈಮನದ ಕೊಳಕುಗಳು, ಒಳಹೊರಗು ತಿಳಿನೀರ ಮಳೆ ಸುರಿಯಬೇಕು. ಪ್ರಶ್ನೆ ಮೂರು, ಕಡಲುಗಳ ರಾಣಿಗೆ ಇನ್ನು ಉಳಿಗಾಲವಿಲ್ಲವೇಕೆ? ಉತ್ತರ, ಪ್ರಾಣ ಪಣಕ್ಕಿಟ್ಟಿಹೆವು ಸಿಡಿಲ ಮರಿಗಳು ನಾವು, ಪ್ರಳಯ ರುದ್ರರೇ ಹೌದು ಭಾರತೀಯ ಆನೆ, ಇನ್ನು ನಿನಗುಳಿಗಾಲವಿಲ್ಲ ನೀ ತೊಲಗು ಇನ್ನೆಲ್ಲ, ನೀನೇಳು ಕಡಲುಗಳ ರಾಣಿ.
ಪ್ರಶ್ನೆ ನಾಲ್ಕು, ಒಕ್ಕೊರಲ ಹಾಡನ್ನು ನಾವು ಹೇಗೆ ಹಾಡಬೇಕೆಂದು ಕವಿ ಬಯಸುತ್ತಾನೆ? ಉತ್ತರ, ಜಾತಿ ಮತ ಪಂಥಗಳ ಹುಟ್ಟರುಹಿ ಹುಟ್ಟುರುಹಿ ಮನುಜಮತ ಮೈ ಮೆರೆಸುವೆವು, ಮೂರು ಬಣ್ಣದ ಗುಡಿಯು ಹಿಡಿದು ಸರ್ವರಿಗೂ ಸಮನಾವು, ಮನದುಂಬಿ ದನಿಯೆತ್ತಿ ಹಾಡುವೆವು ಬಿಡುಗಡೆಯ ಒಕ್ಕೊರಲ ಹಾಡು. ಇ ಖಾಲಿ ಬಿಟ್ಟ ಜಾಗವನ್ನು ಸೂಕ್ತ ಪದಗಳಿಂದ ತುಂಬಿರಿ. ಪ್ರಶ್ನೆ ಒಂದು, ಚಡಪಡಿಸುತ್ತಿದೆ ಡ್ಯಾಶ್ ಹಾದಿ ಹುಡುಕಿ. ಉತ್ತರ, ಮುನ್ನಡೆವ. ಚಡಪಡಿಸುತ್ತಿದೆ ಮುನ್ನಡೆವ ಹಾದಿ ಹುಡುಕಿ. ಸೆಕೆಂಡ್ ಒನ್, ಸೆರೆಯಿಂದ ನಾ ಡ್ಯಾಶ್ ಸದರೆರಬೇಕು. ಉತ್ತರ, ಜಿಗಿದು. ಸೆರೆಯಿಂದ ನಾ ಜಿಗಿದು ಸದರೆರೆಯಬೇಕು. ಪ್ರಶ್ನೆ ಮೂರು, ಇನ್ನೆಲ್ಲ ನೀನೇಳು ಡ್ಯಾಶ್ ರಾಣಿ. ಉತ್ತರ, ಕಡಲುಗಳ. ಇನ್ನೆಲ್ಲ ನೀನೇಳು ಕಡಲುಗಳ ರಾಣಿ. ನಾಲ್ಕು, ಹಾಡುವೆವು ಬಿಡುಗಡೆಯ ಡ್ಯಾಶ್ ಹಾಡು. ಉತ್ತರ, ಒಕ್ಕೊರಲ. ಹಾಡುವೆವು ಬಿಡುಗಡೆಯ ಒಕ್ಕೊರಲ ಹಾಡು. ಚಟುವಟಿಕೆ ಅ ಸೂಚನೆಗಳನ್ನು ಗಮನಿಸಿ. ಪ್ರಶ್ನೆ ಒಂದು, ಭಾರತ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಪ್ರಮುಖ ಹೆಸರುಗಳನ್ನು ಪಟ್ಟಿ ಮಾಡಿ. ಉತ್ತರ, ಮಹಾತ್ಮ ಗಾಂಧಿ, ಸರ್ದಾರ್ ವಲ್ಲಭಾಯಿ ಪಟೇಲ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಬಾಲ್ ಗಂಗಾಧರ್ ತಿಲಕ್. ಆ ಈ ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ. ಫಸ್ಟ್ ಒನ್, ಸೆರೆಯಿಂದ. ಸೆರೆ ಪ್ಲಸ್ ಇಂದ, ಇದು ಯಕಾರಾಗಮನ ಸಂಧಿ. ಸೆಕೆಂಡ್ ಒನ್, ಹತ್ತಡಿಯ. ಹತ್ತು ಪ್ಲಸ್ ಅಡಿಯ, ಇದು ಸ್ವರಲೋಪ ಸಂಧಿ. ಥರ್ಡ್ ಒನ್, ಮನದುಂಬಿ. ಮನಸ್ಸು ಪ್ಲಸ್ ತುಂಬಿ, ಇದು ಆದೇಶ ಸಂಧಿ ಆಗಿದೆ. ಪ್ರಶ್ನೆ ಇ, ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ಪದಗಳನ್ನು ಬರೆಯಿರಿ. ಫಸ್ಟ್ ಒನ್, ಮೃಗ ಮಿಗ. ಸೆಕೆಂಡ್ ಒನ್, ರಾಜ ರಾಯ. ಥರ್ಡ್ ಒನ್, ಪ್ರಾಣ ಹರಣ. ಫೋರ್ತ್ ಒನ್, ಬಣ್ಣ ವರ್ಣ. ಫಿಫ್ತ್ ಒನ್, ವಸನ ಜಸನ. ಸಿಕ್ಸ್ತ್ ಒನ್, ಹಕ್ಕಿ ಪಕ್ಷಿ. Thank you for watching all.